Yes sir, Bhargavi L L B ಅನ್ನೋ ಒಂದು ಹೊಸ ವಿಭಿನ್ನ ಸೀರಿಯಲ್ ಮತ್ತೆ ಶುರುವಾಗ್ತಾ ಇದೆ colors kannada ವಾಹಿನಿಯಲ್ಲಿ.
ಯಾ.
ನಿಮ್ಮ ಪಾತ್ರ ಕೂಡ ಇದರಲ್ಲಿ ಮುಖ್ಯವಾಗಿರುತ್ತೆ. ನಿಮ್ಮ ಪಾತ್ರ ಪರಿಚಯ, ಏನ್ ಸಮಥಿಂಗ್ ಸ್ಪೆಷಲ್ ಕೊಡೋದಕ್ಕೆ ಬರ್ತಾ ಇದ್ದೀರಾ ಅಂತ ಹೇಳಿ.
ನಾನು ಅರ್ಜುನ್ ಪಾಟೀಲ್, ಆ, ನಮ್ಮ ತಂದೆ ಜೆ ಪಿ ಪಾಟೀಲ್, ಎಲ್ಲ ಪಾಟೀಲ್ ಫ್ಯಾಮಿಲಿ ಇದು. ಆ, ನಾವಂದರೆ we are from a law family. ಇದು ಆ ಥರ ಕತೆ ಹೋಗುತ್ತೆ. It's between Bhargavi and ನಮ್ಮಪ್ಪ, ಆ್ಯಂಡ್ ಅದ್ರ ಮಧ್ಯದಲ್ಲಿ ನಾನಿರ್ತೀನಿ. ಸೊ ಆ ಕಡೆ ಈ ಕಡೆ ಹೇಗೆ ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಒಂದು ಸ್ಟೋರಿ. ಆ್ಯಂಡ್ ಯಾ, ಏನು ಕ್ವಶನ್ ಇತ್ತು?
ಎಸ್, colors kannada ವಾಹಿನಿಯಲ್ಲಿ ಆ, ಸಾಕಷ್ಟು ಒಳ್ಳೊಳ್ಳೆ ಸೀರಿಯಲ್ಗಳಾಗಿರ್ಬೋದು, ರಿಯಾಲಿಟಿ ಶೋಗಳು ಎಲ್ಲ ಬರ್ತಾ ಇರುತ್ತೆ.
ಸಾರಿ. ಹ್ಞೂ ಹ್ಞೂ
ಅಭಿಮಾನಿಗಳು ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ವಾಚ್ ಮಾಡ್ತಾ ಇರ್ತಾರೆ. ಸೊ ಇದು ಯಾವ ರೀತಿ ಜನರಿಗೆ ಹತ್ರ ಆಗ್ಬೋದು ಈ ಸೀರಿಯಲ್ ಅಂತ ಹೇಳಿ?
ಇಲ್ಲ, ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ. Because ಪ್ರತಿಯೊಂದು ಕ್ಯಾರೆಕ್ಟ್ರಲ್ಲೂ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡೋ ಒಂದು ಪೊಟೆನ್ಷಿಯಲ್ ಇದೆ. It's not just like ಒಂದು ಸ್ಟೋರಿ ಲೈನ್ ಅಂತಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು ಇಂಪಾರ್ಟೆನ್ಸ್ ಇದೆ. ಅಂದರೆ ಒಂದು ಮೇಡಿಂದ ಹಿಡಿದು ಒಂದು ಎಮ್ ಎಲ್ ಎ ಫ್ಯಾಮ್ಲಿ, ಎಲ್ಲ ಫ್ಯಾಮ್ಲಿಯಲ್ಲೂ ಒಂಥರ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು ಇದು ಕತೆ. ಅಂದರೆ not like regular ಕತೆ ಇದು. ತುಂಬ ಚೆನ್ನಾಗಿ ಹೋಗುತ್ತೆ. ಆ, ಜನ ಅಂದರೆ ನಾನೇನು ಸ್ಟೋರಿ ಬಗ್ಗೆ ಹೇಳೋಕ್ಕಾಗಲ್ಲ, ಅಂದರೆ ಪ್ರೋಮೋದಲ್ಲಿ ನೋಡಿರ್ತೀರ. ಸೊ ಆ ರೀತಿಯಾಗಿ ತುಂಬ ಸಸ್ಪೆನ್ಸ್ ಕ್ರಿಯೇಟ್ ಮಾಡೋ ಒಂದು ಸ್ಟೋರಿ. ತಪ್ಪದೇ ವೀಕ್ಷಿಸಿ ಇದೇ ಸೋಮವಾರದಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.